ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು 6 ಗಂಟೆಗೆ ಶೂಟಿಂಗ್ ಇರೋ ಕಾರಣ ಬೆಳಗ್ಗೆ ಬೇಗ ಎದ್ದು ಲಕ್ಷ್ಮೀ ದೇವಿ ಕೈ ಮುಗ್ದು ನಮ್ಮ ಕೃಷ್ಣಗೊಂದು ಹೇಳಿ ನನ್ನ TT pickup ಮಾಡೋ ಜಾಗಕ್ಕೆ ಹೋಗಿ ನಿಂತ್ಕೊಂಡೆ. TT ಮುಂದೆ ಬರುತ್ತೆ ಅಂದ್ಕೊಂಡೆ, ಹಿಂದೆ ಬಂತು. TTನ ಆಲ್ರೆಡಿ ನಮ್ಮ ಜಾಕಿ 180ರಲ್ಲಿ ಹೊಡಿತಿದ್ರು. ಕಾರಣ ಆಲ್ರೆಡಿ ಲೇಟಾಗಿ ಹೋಗಿತ್ತು. TTಲಿ ಎದ್ದಿರೋರನ್ನ ಮಾತಾಡಿಸ್ಕೊಂಡು ಮಲಗಿರೋರನ್ನ ನೋಡಿಕೊಂಡು ಲೊಕೇಶನ್ ಕಡೆ ಪಯಣ ಬೆಳೆಸಿದ್ವಿ. ಅಂದಾಗೆ ಇವತ್ತು ಶೂಟಿಂಗ್ ಲೊಕೇಶನ್ ಬಂದ್ಬಿಟ್ಟು ಒಂದು ಚಿಕ್ಕ ಜಾಲದಲ್ಲಿರೋ ಬೆಟ್ಟ. ಆಲ್ರೆಡಿ ನಮಗಿಂತ ಮೊದಲು ಕ್ಯಾಮ್ರಾದವರು, ಯೂನಿಟ್ ಅವರು ಆಲ್ರೆಡಿ ಬಂದು TTನ ತಳ್ಳಿ ತಳ್ಳಿ ಈಸ ಅಂತ ಬೆಟ್ಟದ ಮೇಲೆ ಹತ್ತಿಸ್ತಿದ್ರು. ಅಂದಾಗೆ ಇವತ್ತು ಶೂಟಿಂಗ್ ಯಾವುದು ಅಂತ ಹೇಳಿಲ್ಲ ಅಲ್ಲ, ನಮ್ಮ ಲಚ್ಚಿ. ನಮ್ಮ ಲಚ್ಚಿ ಯಾರ್ಯಾರು ಶೂಟಿಂಗ್ ನೋಡ್ತೀರಾ ಅವರು ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಹಾಕಿ. ಅಂದಾಗೆ ದಿನನಿತ್ಯ ನಡೆಯೋ ಶೂಟಿಂಗ್ನ ನಾನೆಲ್ಲನೂ ವೀಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ, ಕಾರಣ ನಾವು ಇವತ್ತು ಮಾಡೋ ಶೂಟಿಂಗ್ ಬರೋದೇ ಇನ್ನು 15 ದಿನದ ಮೇಲೆ. ಇವತ್ತು ಬೆಟ್ಟದ ಮೇಲೆ ಗಾಳಿಪಟ ಬಿಡಸಿನ್. ಗಾಳಿಪಟ ಅಂದರೆ ಬಾಲ್ಯ ದಿನ ನೆನಪಾಗೋಯ್ತು. ಹಂಗೆ ಈ ಕಡೆ ತಿರ್ಗಿ ನೋಡಿದ್ರೆ ಹುಡುಗಿ ರೀಲ್ಸ್ ಮಾಡ್ತಿದ್ರು, ಕರೆದ್ರು ಹೋಗಲಿಲ್ಲ. ಅಷ್ಟೊತ್ತಿಗೆ ನಮ್ಮ ಅಶೋಕ ಇಡ್ಲಿ ವಡೆ ತಂದಿದ್ದ, ತಿಂದೆ, ಚೆನ್ನಾಗಿತ್ತು. ಇವನು ಒಂದು ಗಾಳಿಪಟಕ್ಕೋಸ್ಕರ 1 ಅವರಿಂದ ವೆಯ್ಟ್ ಮಾಡ್ತಿದ್ದ, ಕೊಟ್ಟು ಕಳಿಸ್ದೆ. Next location shift, Venkateshwara College of Engineering. ಹುಡುಗಿರೆಲ್ಲ ನನ್ನೇ ನೋಡ್ತಿದ್ರು, ಸಾರಿ ಸಾರಿ, ಶೂಟಿಂಗ್ ನೋಡ್ತಿದ್ರು. ಅಲ್ಲಿಂದ ನಮ್ಮ ರಿಯಾ ಸಿಕ್ಕೋರು. ರಿಯನ್ ಜೊತೆ ಸ್ವಲ್ಪ ತಮಾಷೆ ಮಾಡಿಕೊಂಡು ಮಕ್ಕಳ ಜೊತೆ ಮಕ್ಕಳಾಗಿರ್ಬೇಕು ನೋಡಿ. ಅಷ್ಟರಲ್ಲಿ ನಮ್ಮ ಶೂಟಿಂಗ್ ಮುಗಿಯೋಷ್ಟರಲ್ಲಿ ರಾತ್ರಿ 8 ಗಂಟೆ ಆಗಿತ್ತು. ಅಲ್ಲಿಂದ ನಮ್ಮದು ಆಫೀಸ್ಗೆ ಹೋಗಿ ಅಲ್ಲಿ ಆಫೀಸ್ಗೆಲ್ಲ ಐಟಮ್ ಅನ್ಲೋಡ್ ಮಾಡಿ ಅಷ್ಟೊತ್ತು ಹುಡುಗರಿಗೆಲ್ಲ ಸುಸ್ತಾಗಿತ್ತು. ಅಲ್ಲಿಂದ ರೂಮಿಗೆ ಬರೋಷ್ಟರಲ್ಲಿ ರಾತ್ರಿ 10 ಗಂಟೆ ಆಯಿತು. ಊಟ ಮಾಡೋಣ ಅಂತ ಮಾದೇವಣ್ಣ ಬಿರಿಯಾನಿ ಹತ್ರ ಹೋದೆ. ಬಿರಿಯಾನಿ ಇರಲಿ, ಕುಸ್ಕ ಸಿಗೋದು ಡೌಟು ಅಂತ ಹೇಳಿ ನಮ್ಮ ರೆಗ್ಯುಲರ್ ಹೋಟ್ಲಲ್ಲಿ ಹೋಗಿ ದೋಸೆ ತಿಂದ್ಬಿಟ್ಟು ಬಂದು ಮಲ್ಕೊಂಡೆ.